Hi hello welcome to my channel. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಕಣ್ಣು ಮುಚ್ಚಿ ನಿಮ್ಮ ಹೃದಯ ಯಾವ ಹೂವನ್ನು ಸೆಳೆಯುತ್ತಿದೆ ಎಂದು ಗಮನಿಸಿ. ಒಂದು, ಎರಡು ಅಥವಾ ಮೂರು. ಈ ಮೂರು ಹೂಗಳಿಂದ ಒಂದನ್ನು ಆಯ್ಕೆ ಮಾಡಿ. ನೀವು ಆಯ್ಕೆ ಮಾಡಿದ ಹೂವು ನೀವು ಪ್ರೀತಿಸುವವರ ನಿಜವಾದ ಭಾವನೆಗಳನ್ನು ತಿಳಿಸುತ್ತದೆ. ಒಂದನೇ ಹೂ ಆಯ್ಕೆ ಮಾಡಿದವರು ಈಗ ಅವರು ನಿಮ್ಮ ಬಗ್ಗೆ ಯಾವ ರೀತಿಯ ಭಾವನೆ ಹೊಂದಿದ್ದಾರೆ ಎಂದು ನೇರವಾಗಿ ಹೇಳಬೇಕೆಂದರೆ, ಅವರು ನಿಮ್ಮ ಬಗ್ಗೆ ಖುಷಿ, ಆರಾಧನೆ ಮತ್ತು ಕಾಳಜಿಯನ್ನು ಭಾವಿಸುತ್ತಿದ್ದಾರೆ. ಅವರು ನಿಮ್ಮ ಜೊತೆಗೆ ಇರುವ ಸಮಯವನ್ನು ಮೌಲ್ಯಯುತವಾಗಿಸಿದಂತೆ ಕಾಣುತ್ತಾರೆ. ನಿಮ್ಮ ಹಾಸ್ಯ, ನಗು ಮತ್ತು ನೀವು ನೀಡುವ ಪ್ರಾಮಾಣಿಕತೆ ಅವರನ್ನು ಸೆಳೆಯುತ್ತಿದೆ. ಅವರು ನಿಮ್ಮ ಬೆನ್ನಿಗೆ ನಿಂತು ನಿಮ್ಮ ಸಂತೋಷಕ್ಕಾಗಿ ಯತ್ನಿಸುತ್ತಿದ್ದಾರೆ. ಆದರೆ ಕೆಲವೊಮ್ಮೆ ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಲು ತುತ್ತಾಗುತ್ತಾರೆ. ಎರಡು ಆಯ್ಕೆ ಮಾಡಿದವರು ನಿಜವಾಗಿಯೂ ಹೇಳಬೇಕೆಂದರೆ ಅವರು ನಿಮ್ಮ ಬಗ್ಗೆ ಸಂಶಯ ಮತ್ತು ಚಿಂತೆಗಳ ಮಿಶ್ರಿತ ಭಾವನೆ ಹೊಂದಿದ್ದಾರೆ. ಅವರ ಮನಸ್ಸು ನಿಮ್ಮ ಪ್ರೀತಿ ಮತ್ತು ಭಾವನೆಗಳ ಬಗ್ಗೆ ಸ್ಪಷ್ಟವಿಲ್ಲದ ಕಾರಣ ಕೆಲವೊಮ್ಮೆ ಅವರ ವರ್ತನೆ ಒಪ್ಪುತ್ತಿಲ್ಲ. ಆದರೆ ಹೃದಯದಲ್ಲಿ ಅವರು ನಿಮಗೆ ಪ್ರಾಮಾಣಿಕವಾಗಿ ಲಗ್ನವಾಗಲು ಬಯಸುತ್ತಾರೆ. ನಿಮ್ಮ ಮನಸ್ಸಿನ ಧ್ವನಿಯನ್ನು ಕೇಳಿ, ಇದು ಅವರಿಗೆ ತಿಳಿಯದಷ್ಟು ಸಹ ನಿಮ್ಮ ಹೃದಯವನ್ನು ಸ್ಪರ್ಶಿಸುತ್ತಿದೆ. ಮೂರು ಆಯ್ಕೆ ಮಾಡಿದವರು ಈಗ ಅವರ ಭಾವನೆಗಳು ಬಹಳ ಮೆಚ್ಚುಗೆಯ, ಸ್ಪಷ್ಟ ಮತ್ತು ನಿಷ್ಠಾವಂತ ಆಗಿವೆ. ಅವರು ನಿಮ್ಮ ಬಗ್ಗೆ ತೀರ್ಮಾನ ಮಾಡಲು ಹೆದರದವರು. ನೀವು ಜೀವನದಲ್ಲಿ ಎಲ್ಲಿ ಇದ್ದರೂ ಅವರು ನಿಮ್ಮ ಜೊತೆಗೆ ನಿಂತು ನಿಮ್ಮ ಹಕ್ಕಿಗೆ ಆದ್ಯತೆ ನೀಡಲು ಬಯಸುತ್ತಾರೆ. ಅವರು ನಿಮ್ಮೊಂದಿಗೆ ಭವಿಷ್ಯವನ್ನು ಕಾಣುತ್ತಾರೆ ಮತ್ತು ನಿಮ್ಮ ಪ್ರೀತಿ ಮತ್ತು ಪ್ರಯತ್ನಗಳಿಗೆ ನಿಜವಾದ ಮೌಲ್ಯ ನೀಡುತ್ತಾರೆ. ನೀವು ಯಾವ ಹೂ ಆಯ್ಕೆ ಮಾಡಿದ್ದೀರಿ? ಕಮೆಂಟ್ನಲ್ಲಿ ನಿಮ್ಮ ಆಯ್ಕೆಯನ್ನು ಹಂಚಿಕೊಳ್ಳಿ. ನಿಜವಾದ ಭಾವನೆಗಳನ್ನು ತಿಳಿಯಲು ಮತ್ತು ಇನ್ನಷ್ಟು ಹೃದಯ ಸ್ಪರ್ಶಿಸುವ ರೀಡಿಂಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.